ಬಂಧುಗಳೇ, ನಾನು ನಿಮ್ಮ Shooting Krishna. ವೀಕ್ಷಕರೇ, ನಾವು ಇವತ್ತು ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದಲ್ಲಿ 27 ವರ್ಷಗಳ ಕಾಲ ಸತತವಾಗಿ ಕಾರ್ಯನಿರ್ವಹಿಸಿ ಈ ದಿನ ವಯೋನಿವೃತ್ತಿ ಹೊಂದುತ್ತಿರುವ M Govindaraju ಸರ್ ಅವರು 23/3/1965ರಲ್ಲಿ ನಿಡಘಟ್ಟ ಗ್ರಾಮದಲ್ಲಿ ಜನಿಸಿದ ಇವರು ರೈತಾಪಿ ಕುಟುಂಬದಿಂದ ಬಂದಿರುತ್ತಾರೆ. 21/3/1998ರಲ್ಲಿ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮಕ್ಕೆ ಅಸಿಸ್ಟೆಂಟ್ Linemen ಆಗಿ ಸೇರಿಕೊಂಡು ತಮ್ಮ ವೃತ್ತಿ ಜೀವನವನ್ನ ಪ್ರಾರಂಭಿಸ್ತಾರೆ. ವೃತ್ತಿ ಜೀವನದ ಮೊದಲನೇ ವರ್ಷನೇ ಕರ್ನಾಟಕ ವಿದ್ಯುತ್ ಸರಬರಾಜು ನಿಗಮ ನೌಕರರ ಸಂಘದ ಪ್ರಾಥಮಿಕ ಕಮಿಟಿಯಲ್ಲಿ ನಿರ್ದೇಶಕರಾಗಿ ಆಯ್ಕೆಯಾಗ್ತಾರೆ. ಹೀಗೆ ಇವರು ಸಂಘಟನಾಕಾರರಾಗಿ ವೃತ್ತಿ ಜೀವನದಲ್ಲಿ ಅದರ ಜೊತೆಗೆ ಸಂಘಟನೆಯ ಜೀವನವನ್ನ ಕೂಡ ಪ್ರಾರಂಭ ಮಾಡ್ತಾರೆ. KPTCL ನೌಕರರ ಸಂಘದಲ್ಲಿ ನಿರ್ದೇಶಕರಾಗಿ ಸೇರಿಕೊಂಡು ಇವರು ಇವತ್ತು 27 ವರ್ಷಗಳ ಸತತವಾದ ಪ್ರಯತ್ನವನ್ನ ಮಾಡಿ ಉಪಾಧ್ಯಕ್ಷರಾಗಿ ನಿವೃತ್ತಿಯನ್ನ ಹೊಂದುತ್ತಾ ಇದ್ದಾರೆ. ಒಂದು ಖುಷಿಯ ವಿಚಾರ. ತಮ್ಮ ವೃತ್ತಿ ಜೀವನದಲ್ಲಿ ಸಂಘಟನೆಯ ಜೀವನವನ್ನ ಕೂಡ ಬೆಳೆಸಿಕೊಂಡಂತಹ Govindaraju ಸರ್ ಅವರು ಸ್ನೇಹಜೀವಿ, ಸರಳ ವ್ಯಕ್ತಿತ್ವ, ನೌಕರರ ಕಷ್ಟಗಳಿಗೆ ಸ್ಪಂದಿಸುತ್ತಾ ತಮ್ಮ ಸಂಘಟನೆಯ ಜೀವನವನ್ನ ಬಯಸಿದ್ರು. ಈ ಎಲ್ಲಾ ವಿಚಾರಧಾರೆಗಳನ್ನ ನಾವು ಅವರೊಂದಿಗೆ ಮಾತಾಡುವ. ಬಾಲ್ಯ ಜೀವನ ಹೇಗಿತ್ತು ಸರ್ ನಿಮ್ ತಂದೆ ತಾಯಿ?
ಬಾಲ್ಯ ಜೀವನ ತುಂಬಾ ಕ್ಲಿಷ್ಟಕರವಾಗಿತ್ತು. ತಂದೆ ತೀರೋಗಿ ಚಿಕ್ಕ ವಯಸ್ಸಲ್ಲಿ 12, ಅದು ನನ್ನ 8ನೇ ಕ್ಲಾಸು ವ್ಯಾಸಂಗ ಮಾಡುವಾಗಲೇ ನನ್ನ ತಂದೆ ತೀರೋದ್ರು. ಭಾರಿ ಕಷ್ಟದ ಪರಿಸ್ಥಿತಿಯಲ್ಲಿ ವ್ಯಾಸಂಗ ಮಾಡಿ ITI ಮಾಡಿ ನಾನು ವಿದ್ಯಾಭ್ಯಾಸ ಮಾಡಿ ಕೆಲವು ಸ್ನೇಹಿತರುಗಳ ಒಂದು ಹಂತದಲ್ಲೇ ನಾನು ಬೆಳೆದು ನನಗೆ ಎಲ್ಲ ಹಂತದ ಸ್ನೇಹಿತರುಗಳು ಸಹ ನನ್ನ ಸಹಾಯ ಮಾಡಿ ಒಂದು ಹಂತಕ್ಕೆ ಹೋಗಂಗೆ ಮಾಡಿದ್ರು.
ಸರ್, ನೀವು ಎಜುಕೇಶನ್ ಎಷ್ಟು?
ನಾನು SLC ಆಗಿತ್ತು. SLC ಆದ್ಮೇಲೆ ITI ಮಾಡಿದೆ 2 ವರ್ಷನ. ಆಮೇಲೆ PUC ಸೇರ್ಕೊಂಡಿದ್ದೆ, ಸೈನ್ಸ್ ತಗೊಂಡು ಓದೋಕ್ಕಾಗಲ್ಲ ಅಂದ್ಬಿಟ್ಟು ಬಿಟ್ಬಿಟ್ಟೆ ಅಷ್ಟೇ. ಕೆಲವು ಕಾರಣಗಳಿಂದ ನಾನು ಬಿಟ್ಬಿಟ್ಟೆ, ಜಾಸ್ತಿ ಏನು ಓದ್ಲಿಲ್ಲ. ಆ ಓದಕ್ಕಿಂತ ಹೆಚ್ಚಾಗಿ ನನಗೆ ಜನಗಳು ಜಾಸ್ತಿ ಪಾಠ ಕಲಿಸುತ್ತೆ ಜಾಸ್ತಿ. ಆ ಒಂದು ಪಾಠದಲ್ಲೇ ಇವತ್ತು ಸಹ ಬೆಳೀತಾ ಇದ್ದೀನಿ.
ಬಂಧುಗಳೇ, ರೈತಾಪಿ ಕುಟುಂಬದಿಂದ ಬಂದಂತಹ M Govindaraju ಸರ್ ಅವರು.
ನನ್ನ ತಂದೆ ಹೆಸರು ಮರಿಸ್ವಾಮಿ ಅಂದ್ಬಿಟ್ಟು. ನಾನು ನಮ್ಮ ತಂದೆಗೆ ಮೂರನೇ ಮಗ. ನಮ್ಮ ತಾಯಿ ಹೆಸರು ವೆಂಕಟಮ್ಮ ಅಂತ. ಇವರೆಲ್ಲ ರೈತಾಪಿ ಕುಟುಂಬದಿಂದನೇ ಬಂದವರು. ನನ್ನ ಹೆಂಡತಿ ಹೆಸರು ಹೇಮಲತಾ ಅಂದ್ಬಿಟ್ಟು. ನನ್ನ ಮಗನ ಹೆಸರು ನಿತಿನ್ ಗೌಡ. ನನ್ನ ಮಗಳು ನಿಶ್ಚಿತ. ಮಗ ಕ್ಲಾಸ್ 1 ಗುತ್ತಿಗೆದಾರ. ಮಗಳು BSc nursing ಮಾಡ್ತಿದ್ದಾಳೆ, ಈಗ 2ನೇ ವರ್ಷ. ಹೀಗೆ ನನ್ನ ಜೀವನ ಸೊಸೆನೂ ಒಂದು ಮೊಮ್ಮಗನೂ ಇದ್ದಾನೆ, ಸೊಸೆನೂ ಇದ್ದಾರೆ. ಸೊಸೆ ಹೆಸರು ಲಾವಣ್ಯ ಅಂತ. ಈಗ ಮೊಮ್ಮಗ ಹುಟ್ಟಿ ಒಂದು 3-4 ತಿಂಗಳಾಗಿದೆ. ಈ ಥರ ನನ್ನ ಕೌಟುಂಬಿಕ ಇದು ಸಂಸಾರಿಕ ದೃಶ್ಯ ನಡ್ಕೊಂಡು ಹೋಗ್ತಾ ಇದೆ. ಈಗಾಗಲೇ ಈ ತಿಂಗಳಿಗೆ ನನಗೆ 20ನೇ ತಾರೀಕು ಬಂದರೆ 60 ವರ್ಷ ಆಗಿದೆ. ITI ಮುಗೀತು. 86ರಲ್ಲಿ ITI ಮುಗಿದ ಮೇಲೆ ಸುಮಾರು ನನ್ನ 97 ಗಂಟೆ ನಾನು ಕ್ಲಾಸ್ 2 ಕಾಂಟ್ರಾಕ್ಟರ್ ಆಗಿ ವಿದ್ಯುತ್ ಗುತ್ತಿಗೆದಾರನಾಗಿ ಕೆಲಸ ಮಾಡ್ತಾ ಇದ್ದೆ. ಆಮೇಲೆ ಏನೋ ಡಿಪಾರ್ಟ್ಮೆಂಟಲ್ಲಿ ತಿನ್ನುವಂಥ ಅನ್ನದ ಋಣ ಇತ್ತು, ಇದಕ್ಕೆ ಸೇರಿದ್ವಿ ಅಷ್ಟೇ. ನನಗೆ ಕೆಲಸ ಸಿಕ್ತು. ಏನೋ ಅತಿ 27 ವರ್ಷ ಸರ್ವಿಸ್ ಮಾಡಿದ್ದೀನಿ, ಸಾಕು, ನನಗೆ ತೃಪ್ತಿ ತಂದಿದೆ.
ಸರ್, ಈಗ ವೃತ್ತಿ ಜೀವನ ಯಾವ ತರ ಇತ್ತು ಸರ್ ನಿಮ್ದು? ವೃತ್ತಿ ಜೀವನ, ಈ ಸಹಭಾಗಿತ್ವ.
ನನಗೆ ವೃತ್ತಿ ಜೀವನ ಹೇಗಿತ್ತು ಅಂದ್ರೆ, ಸ್ನೇಹಿತರು ಬೆಳಗ್ಗೆ 8 ಗಂಟೆಗೆ ಮನೆ ಬಿಡಿನಿ, 8:30ಗೆ ಆಫೀಸ್ಗೆ ಹೋಗೋನಿ. ಎಲ್ಲಾ ಸ್ನೇಹಿತರುಗಳು ಸಹ ವೆಯ್ಟ್ ಮಾಡ್ತಾ ಇರೋರು. ಏನಕ್ಕೆ ಅಂದ್ರೆ ಕಾಫಿ ಕುಡಿದ್ಬಿಟ್ಟು ಮುಂದಕ್ಕೆ ಕೊಡ್ತಿದ್ವಿ ನಾವು. ಅಲ್ಲಿ ಹೋಗಿ ಎಲ್ಲ ಜೊತೆಲಿ ಒಂದು 10ರಿಂದ 20 ಜನ 25 ಜನ ಇರ್ತಿದ್ರು, ಇರ್ತಿದ್ವಿ. ಎಲ್ಲರ ಜೊತೆಲಿ ಇದ್ದು ಒಂದ್ ಅರ್ಧ ಗಂಟೆ ಅವ್ರ ಜೊತೆ ಮಾತುಕತೆ ಕೇಳ್ಕೊಂಡು, ಕಷ್ಟ ಸುಖ ಕೇಳ್ಕೊಂಡು, ಆಮೇಲೆ ಅವರವರ ಕೆಲ್ಸಗಳು ತೊಡವಿ. ತಿರ್ಗಾ ಆದ್ಮೇಲೆ ಸಾಯಂಕಾಲ ಟೈಮ್ ಸಿಗುದಂತೂ ಗ್ಯಾರಂಟಿ ಇತ್ತು, ಕೆಲವು ಟೈಮ್ ಇರ್ತಿರ್ಲಿಲ್ಲ. ಏನಾರು ತೊಂದರೆ ಇದೆ ಮತ್ತೆ ಏನೋ ಕೆಲಸ ಇದೆ ಅಂದ್ರೆ ಇಮಿಡಿಯೇಟ್ ನಾನು ಬಂದು ಆ ಟೈಮಲ್ಲಿ ಎಂಪ್ಲಾಯೀಸ್ ಜೊತೆ ಸೇರ್ಕೊಳ್ತಿದ್ದೆ. ಮತ್ತೆ ಪ್ರತಿನಿತ್ಯ ಬೆಳಿಗ್ಗೆ ಟೈಮ್ 8ರಿಂದ 8:30 ಒಳಗಡೆ ಎಲ್ಲ ಎಂಪ್ಲಾಯ್ ಜೊತೆ, ನನ್ನ O&M employee ಜೊತೆ ಇರ್ತಿದ್ದೆ. ಅವ್ರ ಕಷ್ಟ ಸುಖಕ್ಕೆ ಭಾಗಿಯಾಗ್ತಿದ್ದೆ. ಹೊಸ ಅಪಾಯಿಂಟ್ಮೆಂಟ್ ಆಗೋದು ಶ್ರೀರಂಗಪಟ್ಟಣ ಉಪವಿಭಾಗದಲ್ಲಿ. ಆವಾಗ ಉಪವಿಭಾಗದಲ್ಲಿ ಕೆಲಸ ಮಾಡ್ತಿದ್ದು. ಆಮೇಲೆ ಪ್ರಮೋಷನ್ ಬಂದು ಪಾಂಡವಪುರಕ್ಕೆ ಹೋದೆ. 2003ರಲ್ಲಿ Madduru ಉಪವಿಭಾಗಕ್ಕೆ ಬಂದೆ. ಅಂದು ಇಲ್ಲಿಗೆ ಬಂದು ಸುಮಾರು 22 ವರ್ಷ ಆಯಿತು. Madduru ವಿಭಾಗಕ್ಕೆ ಬಂದು. ಆವಾಗ Madduru ವಿಭಾಗ ಇರಲಿಲ್ಲ, ಮಂಡ್ಯ ವಿಭಾಗ ಅಂತಲೇ ಇತ್ತು. ಈ ನಾನು ಶ್ರೀರಂಗಪಟ್ಟಣದಲ್ಲಿ ಸೇರಿದ ಒಂದು ವರ್ಷಕ್ಕೆ ಈ ಪ್ರಾಥಮಿಕ ಸಮಿತಿನಲ್ಲಿ ನನ್ನ ನಿರ್ದೇಶಕನಾಗಿ ಆ ನಮ್ಮ ITI batch ಹುಡುಗರೆಲ್ಲ ಸೇರಿಸಿ ಅವತ್ತಿನ ಸಲ ನನ್ನ 98ರಲ್ಲೇ ನಿರ್ದೇಶಕನಾಗಿ ಡೈರೆಕ್ಟರ್ ಆಗಿ ಮಾಡಿದ್ರು ಲೋಕ ಪ್ರೈಮರಿ ಕಮಿಟಿಗೆ. ಅದೇ ರೀತಿ ಒಂದಷ್ಟು ದಿನ ಇದ್ದು ಅಲ್ಲಿಂದ ನಾನು ಪಾಂಡವಪುರಕ್ಕೆ ಹೋಗಿ ಅಲ್ಲಿ ಪ್ರಮೋಷನ್ ಕೊಟ್ಟರು. ಪ್ರಮೋಷನಲ್ಲಿ ದೊಡ್ಡ ಬ್ಯಾಟ್ರಲ್ಲಿ ಕ್ಯಾಂಪಲ್ಲಿ Linemen ಕೆಲಸ ಮಾಡ್ತಿದ್ದು. ಕೆಲವು ಅಹಿತಕರ ಘಟನೆಗಳು ಅಲ್ಲೂ ನಡೀತು. ಅಲ್ಲಿಂದ ನಾನು Madduru ವಿಭಾಗಕ್ಕೆ ಬಂದು 2003ರಲ್ಲಿ Madduru ವಿಭಾಗಕ್ಕೆ O&M ಉಪವಿಭಾಗ 1 ಘಟಕ 1ಕ್ಕೆ ಬಂದೆ. ದೀರ್ಘವಾಗಿ 15 ವರ್ಷ ಕೆಲಸ ಮಾಡಿದಂಥ ನಮ್ಮ KL ಶಂಕರೇಗೌಡರ ಶಿಷ್ಯ ನಾನು. ಹಂತ ಹಂತವಾಗಿ ನಾನು ಪ್ರೈಮರಿ ಕಮಿಟಿಲಿ 2 ಬಾರಿ ಕಾರ್ಯದರ್ಶಿಯಾಗಿದ್ದೆ. ಆಮೇಲೆ ಒಂದು ಬಾರಿ ಸ್ಥಳೀಯ ಸಮಿತಿಯಲ್ಲಿ ಇದ್ದೆ, ಒಂದು ಬಾರಿ CEC ಆದೆ.
ಒಂದು ಬಾರಿ ಆರ್ಗನೈಸೇಷನ್ ಸೆಕ್ರೆಟರಿ ಆದೆ, ಇನ್ನೊಂದು ಬಾರಿ ಕಂಪ್ನಿ ಕಾರ್ಯದರ್ಶಿ ಆದೆ, ಇನ್ನೊಂದು ಬಾರಿ KPTCLಗೆ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ರು. ಈ ಎಂಪ್ಲಾಯೀಸ್ಗಳು ಕಷ್ಟ ಸುಖ, ಅವರು ಏಳು ಬೀಳುಗಳು ಎಲ್ಲನೂ ಇಡೀ ರಾಜ್ಯ ವ್ಯಾಪ್ತಿ, ಇಡೀ ಜಿಲ್ಲಾ ವ್ಯಾಪ್ತಿ, ಇಡೀ ತಾಲೂಕು ವ್ಯಾಪ್ತಿ ಎಲ್ಲ ರೀತಿಲೂ ಎಲ್ಲ ಎಂಪ್ಲಾಯೀಸ್ಗಳು ನನ್ನ ಕೈಲಿ ಏನು ಸಾಧ್ಯ ಆಯ್ತೋ ಅದನ್ನ ನಾನು ಕಾರ್ಯ ನಿರ್ವಹಿಸ್ಕೊಂಡು ಬಂದಿದ್ದೀನಿ.
ಬಂಧುಗಳೇ, ವಯೋನಿವೃತ್ತಿಯ ಬಿಡುಗಡೆ ಹಾಗೂ ಕೇಂದ್ರ ಸಮಿತಿ ಪದಾಧಿಕಾರಿಗಳಿಗೆ ಸನ್ಮಾನ ಕಾರ್ಯಕ್ರಮ 28/3/2025 ಶುಕ್ರವಾರ, ಸಮಯ ಬೆಳಿಗ್ಗೆ 11 ಗಂಟೆಯಿಂದ. ಸ್ಥಳ ಇವರದೇ ಆದಂತ ಸ್ವಂತ ಒಂದು ಫಾರ್ಮ್ ಹೌಸ್, ನಿಡಘಟ್ಟ ತಿಪ್ಪೂರು ರಸ್ತೆ, ನಿಡಘಟ್ಟ Madduru. ಬಂಧುಗಳೇ, ಸ್ನೇಹಜೀವಿ, ಸರಳ ವ್ಯಕ್ತಿತ್ವ ಹಾಗೂ ಸತತವಾಗಿ ಕಾರ್ಯದಲ್ಲಿ ನಿರತರಾಗಿರುವಂತಹ, ಹೆಸರು ಮಾಡಿರುವಂತಹ ನಮ್ಮ ಏನು ನೌಕರರ ಆತ್ಮೀಯರು, ಅಧಿಕಾರಿಗಳು ಕೂಡ ಒಂದು ಒಳ್ಳೆಯ ಸ್ನೇಹವನ್ನ ಇಟ್ಟುಕೊಂಡಂತ ಗೋವಿಂದರಾಜ್ ಸರ್ ಅವ್ರ ಜೊತೆ. ಆಮೇಲೆ ಇವರ ಒಂದು ವ್ಯಕ್ತಿತ್ವ ಹೇಗೆ ಅಂದ್ರೆ ನೇರ ನುಡಿ, ನೇರ ಮಾತು.
ನನ್ನ ಸ್ನೇಹ, ನನಗೆ ಕೆಲಸ ಜೊತೆಗೆ ಸ್ನೇಹ ಬಳಗನೇ ಜಾಸ್ತಿ ಇರೋದ್ರಿಂದ ತುಂಬ ನೆಮ್ಮದಿ ತಂದಿದೆಯಪ್ಪ ಹೇಳ್ಬೇಕು ಅಂದ್ರೆ. ನಾನು ಯಾರಿಗೂ ನನಗೆ ತೊಂದರೆ ಕೊಟ್ಟವ್ರಿಗೂ ಸಹ ನಾನು ತೊಂದರೆ ಕೊಡೋಕೆ ಇಷ್ಟಪಡಲಿಲ್ಲ. ಆ ಒಂದು ಭಾವನೆ ಬೆಳೆಸ್ಕೊ ಬಂದೆ. ಅವ್ರು ನನಗೆ ತೊಂದರೆ ಕೊಟ್ಟರು ನಾ ತೊಂದರೆ ಕೊಡೋಕೆ ಹೋಗಿಲ್ಲ. ಇಷ್ಟೇ ಕೊಡಬಾರ್ದು ಅನ್ನೋ ಉದ್ದೇಶದಿಂದ ಅವ್ರು ಜಿದ್ದ ಜಿದ್ದೆ ಮಾಡಿದ್ರು ನಾನು ಆ ಥರ ಬೆಳೆಸ್ಕೊಳಕ್ ಹೋಗ್ಲಿಲ್ಲ. ಅದೇ ನನ್ನ ಬೆಳವಣಿಗೆಗೆ ಕಾರಣ ಆಯ್ತು ಅಷ್ಟೇ.
ಬಂಧುಗಳೇ, ನೋಡ್ಬೋದು, ಸುರಕ್ಷತೆಗೆ ಹೆಚ್ಚು ಆದ್ಯತೆಯನ್ನ ಕೊಟ್ಟಂತಹ Govindaraju ಸರ್ ಅವರು ತಮ್ಮ ಈ ವಯೋನಿವೃತ್ತಿ ಬೀಳ್ಕೊಡುವ ಕಾರ್ಡ್ಗಳ ಮೇಲೆ ಸುರಕ್ಷತಾ ಮಂತ್ರವನ್ನೇ ಕೂಡ ಛಾಪಿಸ್ಬಿಟ್ಟಿದ್ದಾರೆ. ಸೊ ಇದು ಒಂದು ನಿಜವಾಗ್ಲೂ ಸಮಾಜಮುಖಿ ಹಾಗೂ ನೌಕರರ ಮೇಲಿರುವ ಕಾಳಜಿ ಎದ್ದು ಕಾಣುತ್ತೆ.
ತಿಮ್ಮೇಗೌಡ ಅಂದ್ಬಿಟ್ಟು ಗೆಜ್ಜಲ್ಗಿರತ್ತ ಒಂದು ಆಕ್ಸಿಡೆಂಟ್ ಆಗಿತ್ತು. ಅವನು ಸಿದ್ದರಾಮಯ್ಯ ಅಂತ ಇದ್ದ. ಅವನ ಜೊತೆಲಿ ಹೋದಾಗ ನಮ್ಮ KMF ಎದುರುಗಡೆನೆ ಆ ಕತ್ತಿನ ಭಾಗನೇ ಸಿಗದೋಗಿತ್ತು ಅವನಿಗೆ, ಚೈನ್ ಹಾಕೊಂಡು. ಅವತ್ತಿನ ದಿವಸ ಎಲ್ಲ ಆ ಟೈಮಲ್ಲಿ ನಾವೆಲ್ಲ ಅವ್ನ ಕರ್ಕೊಂಡೋಗಿ ಸುಮಾರು ಅಂತವು ಬೇಕಾದಷ್ಟು ಆಕ್ಸಿಡೆಂಟ್ ಆಗಿವೆ. ಆ ರಕ್ಷಣೆ ಬಗ್ಗೆ, ಎಂಪ್ಲಾಯೀಸ್ ಸುರಕ್ಷಿತವಾಗಿ ಕೆಲಸ ಮಾಡೋದ್ರ ಬಗ್ಗೆ ನಾನು ಎಲ್ಲನೂ ಹೇಳಿದೀನಿ.
ಸುರಕ್ಷತೆಯಿಂದ ಕೆಲಸ ಮಾಡಿ, ಯಾವುದೇ ಅಪಘಾತ ಆಗದೆ ಇರೋ ತರ ಕೆಲಸ ಮಾಡ್ಕೊಳ್ಳಿ. ನಮ್ಮ ಒಂದು ಸುರಕ್ಷತಾ ಒಂದು ಝೋನ್ ನ ಕ್ರಿಯೇಟ್ ಮಾಡ್ಕೊಂಡು ಕೆಲಸ ಮಾಡಿ. ಯಾಕಂದ್ರೆ ನಮ್ಮ ನಂಬಿದಂತ ನಮ್ಮ ಕುಟುಂಬ ಇರುತ್ತೆ, ನಮ್ದೇ ಆದಂತ ಒಂದು ಸಾಮಾಜಿಕ ಜೀವನ ಇರುತ್ತೆ. ವೃತ್ತಿ ಜೀವನ ಹೇಗೆ ಒಂದು ಜೀವನದ ಭಾಗವೋ ಹಾಗೇನೆ ನಮ್ಮ ಪರ್ಸನಲ್ ಜೀವನ ಅಂದ್ರೆ ನಮ್ಮ ವೈಯಕ್ತಿಕ ಜೀವನ ಆಗಿರ್ಬೋದು, ಮತ್ತೆ ನಮ್ಮ ಕೌಟುಂಬಿಕ ಜೀವನ ಕೂಡ ತುಂಬಾ ಅಮೂಲ್ಯವಾಗಿರುತ್ತೆ. ಆ ರೀತಿ ಯಾರು ಕೂಡ ಆತರ ಪಡದೆ, ಯಾರೋ ಫೋನ್ ಮಾಡ್ಬಿಟ್ರು ಅರ್ಜೆಂಟ್ ಅರ್ಜೆಂಟ್ ಆಗಿ ಮಾಡ್ದೇನೆ ತುಂಬಾ ಸುರಕ್ಷತೆಯನ್ನ ಕಾಪಾಡ್ಕೊಂಡು ಕೆಲಸ ಮಾಡಿ ಅಂತ ಬರುವಂತ ಪೀಳಿಗೆಗೆ ಅಥವಾ ಬಂದೇ ಬರುವಂತ ನೌಕರರಿಗೆ ಒಂದು ಒಳ್ಳೆಯ ಮಾರ್ಗದರ್ಶನ.
ಇದೇ ತಿಂಗಳು 28ನೇ ತಾರೀಕು ನಾನು ವಯೋನಿವೃತ್ತಿ ಆಯ್ತಿರೋದ್ರಿಂದ ನನ್ನೆಲ್ಲ ಆತ್ಮೀಯ ಸ್ನೇಹಿತರಿಗೆ ಒಂದು ಊಟ ಕೊಡೋಣ, ಅವ್ರನ್ನ ಕರೆದ್ಬಿಟ್ಟು ಒಂದು ಸನ್ಮಾನ ಮಾಡೋಣ ಅನ್ನೋ ರೀತಿಲಿ ನಾ ಇಡೀ ರಾಜ್ಯದ ನನ್ನ ಯಾರು ನನ್ನ ಆತ್ಮೀಯರವರೇ ಅವರೆಲ್ಲರನ್ನು ನನ್ನ ಮನೆ ಹತ್ರಕ್ಕೆ, ನನ್ನ ಸ್ವಗೃಹಕ್ಕೆ ಬರೋಕೆ ಕೇಳಿದ್ದೀನಿ. ಆವತ್ತು ದಿವಸ ಕರೆದುಬಿಟ್ಟು ಅವ್ರಿಗೆಲ್ಲರಿಗೂ, ಪದಾಧಿಕಾರಿಗಳಿಗೆ, ಕೇಂದ್ರ ಸಮಿತಿ ಸದಸ್ಯರುಗಳಿಗೆ, ಅಧ್ಯಕ್ಷರುಗಳಿಗೆ ಎಲ್ಲರಿಗೂ ನಾನು ಸನ್ಮಾನ ಮಾಡಿ, ಮತ್ತೆ 29ನೇ ತಾರೀಕು ನನಗೆ ವಯೋನಿವೃತ್ತಿ ಇರೋದ್ರಿಂದ ನನ್ನನ್ನು ತಮ್ಮ ಸ್ನೇಹಿತರುಗಳೆಲ್ಲ ಸೇರ್ಕೊಂಡು ನನ್ನ ವಯೋನಿವೃತ್ತಿ ಮಾಡ್ಕೊಳ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಸರ್, ಈಗ ನೀವು ವಯೋನಿವೃತ್ತಿ ಆದ್ಮೇಲೆ ನೆಕ್ಸ್ಟ್ ಮುಂದಿನ ಜೀವನ ಏನು ಮಾಡ್ತೀರಾ, ಯಾವ ತರ ಇರುತ್ತೆ ಅಂತ?
ಮುಂದಿನ ಬದುಕು ವ್ಯವಸಾಯ, ಇನ್ನೇನು ನಿವೃತ್ತಿ ಇಲ್ಲ ಇಲ್ಲ ಇಲ್ಲ, ನಿವೃತ್ತಿ ಆದ್ಮೇಲೆ ಏನಿದೆ ಅಂತ ನನ್ನ ಕಾರ್ಯಕ್ರಮಗಳು ಇರ್ತವೆ, ಅದನ್ನೇನು ಹೇಳಕ್ ಆಗೋದಿಲ್ವಲ್ಲ, ಇಷ್ಟ ಮಾಡ್ತೀನಿ ಅಂತ. ಏನಾಗುತ್ತೆ ಅದ್ರಲ್ಲಿ ಮುಂದುವರ್ಸ್ಕೊಂಡು ಹೋಯ್ತಾ ಇರೋದು. ವ್ಯವಸಾಯ ಏನಾದ್ರು ಆಗ್ಬೋದು, ಇಲ್ಲ ಏನೋ ನೋಡೋಣ ಏನಾಗುತ್ತೆ, ಇನ್ನು ಅದ್ರ ಬಗ್ಗೆ ಏನು ತೀರ್ಮಾನ ಮಾಡಿಲ್ಲ ನಾನು.
ವೃತ್ತಿಯಲ್ಲಿದ್ದಾಗ ನೌಕರರಿಗೆ ಯಾವಾಗಲೂ ಬೆನ್ನೆಲುಬಾಗಿ ನಿಂತಹ Govindaraju ಸರ್ ವಯೋನಿವೃತ್ತಿ ಹೊಂದಿದ ಮೇಲೆ ನೌಕರರೊಂದಿಗೆ ಇರ್ತಾರಾ? ಅವರ ಒಂದು ಸಪೋರ್ಟ್ ಹೀಗೆ ಇರುತ್ತಾ? ಅಧಿಕಾರಿಗಳೊಂದಿಗೆ ಹಾಗೆ ಒಂದು ಸ್ನೇಹ ಸಂಪರ್ಕ ಇರುತ್ತಾ? ಆ ವಿಚಾರದಲ್ಲಿ ಯಾವ ತರ ಹೇಳ್ತೀರಾ ಸರ್?
ಈಗ ಏನಿದೆ ಆ ಸ್ನೇಹ ಮುಂದುವರಿತದೆ. ಬಟ್ ಅತಿಯಾಗಿ ನಮ್ಮ ಎಂಪ್ಲಾಯಿ ಜೊತೆಲಿ ಈ ಸುರಕ್ಷತೆ ಬಗ್ಗೆ ಆದ್ಯ ಕೊಟ್ಕೊಂಡು ಅವ್ರ ಜೊತೆಲಿ ಇರ್ತೀನಿ ಅಂತ ಹೇಳಕ್ ಬಯಸ್ತೀನಿ ಅಂತ ಅಷ್ಟೇ.
OPS ಆಗತ್ತಾ ಆಗಲ್ವಾ ಅಂತ ಎಷ್ಟೋ ಜನಕ್ಕೆ ಅಥವಾ ಎಷ್ಟೋ ನೌಕರರಿಗೆ ತುಂಬಾ ಗೊಂದಲವಾಗಿರುವಂತ ಒಂದು ಪ್ರಶ್ನೆ ಕಾಡ್ತಾ ಇದೆ.
ಇದು 7528 ಬ್ಯಾಚ್ನವ್ರಿಗೆ ಅದು ಸರ್ಕಾರದ ಬಗ್ಗೆ ಹೋರಾಟ ಕೊಟ್ಟು ಹವಾಲೆ ಇದರಲ್ಲಿ ಕೋರ್ಟ್ನಲ್ಲಿ ನಮ್ಮ ಎಂಪ್ಲಾಯ್ಸ್ ಪರ ಆಗಿ ತಿರ್ಗಾ ಅವರು ಮತ್ತೆ ನಮ್ಮ KEB ಅವರು ಅಪೀಲ್ ಹೋಗಿದ್ದಾರೆ. ಅದು ಇವತ್ತಿಲ್ಲ ನಾಳೆ ನಮ್ಮಂತೆ ಖಂಡಿತ ಆಗುತ್ತೆ. 7528ರದ್ದು ನಮ್ಮ ರಾಜ್ಯಾಧ್ಯಕ್ಷರು ಈಗಾಗಲೇ ಒಳ್ಳೆ ಅಡ್ವೊಕೇಟಿಗೆ ಅದನ್ನ ಪರಿಹರಿಸ್ತಾರೆ. ಈ ಹೊಸ ಪೀಳಿಗೆ, ಹೊಸ ಲೈನ್ಮೆನ್ಗಳಿಗೆ ಏನಾಗಿದೆ ಅಂತಂದ್ರೆ ಅದು ಸರ್ಕಾರನೇ ರಚನೆ ಮಾಡಿ ಸರ್ಕಾರನೇ ಮಾಡ್ತೀರಿ, NPS cancel ಮಾಡಿ OPS ಮಾಡ್ತೀರಿ ಅಂತ ಸರ್ಕಾರನೇ ಅದನ್ನ ದೃಢ ನಿರ್ಧಾರ ಕೊಟ್ಟರಿಂದ ಇವತ್ತೆಲ್ಲ ನಾಳೆ ಸರ್ಕಾರದ ಮೇಲೆ ನಾವು ಒಂದು ಗೌರವ ಕೊಟ್ಟು ಅವ್ರನ್ನ ಬಗ್ಗೆ ಒಂದು ಇದು ಆಯ್ತು ಅಂತಂದ್ರೆ ಖಂಡಿತ ಅದು ನಮ್ಗೆ ಯಶಸ್ವಿ ಆಗುತ್ತೆ. ಮೋಸ್ಟ್ಲಿ ಎಂಟಿದೆ, ಹೊಸ ಹುಡುಗರಿಗೂ ಆಗುತ್ತೆ. ಈ 7598ರಂತೂ ಖಂಡಿತ ಇವತ್ತೆಲ್ಲ ನಾಳೆ ಹಾಗೆ ಆಗುತ್ತೆ, ಅದ್ರ ಬಗ್ಗೆ ಬೇರೆ ಮಾತಿಲ್ಲ. NPS ಇಂದ OPSಗೆ ಖಂಡಿತ ಆಗುತ್ತೆ. ವಯೋನಿವೃತ್ತಿ ಹೊಂದ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ಶುಭ ಸಂದರ್ಭದಲ್ಲಿ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ ಅಷ್ಟೇ.
ಬಂಧುಗಳೇ, ವಯೋನಿವೃತ್ತಿಯನ್ನು ಹೊಂದುತ್ತಿರುವ Govindaraju ಸರ್ಗೆ ತಾಯಿ ಚಾಮುಂಡೇಶ್ವರಿ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡ್ಲಿ. ನಮ್ಮೊಂದಿಗೆ ಇಲ್ಲಿಯವರೆಗೂ ಈ ವೃತ್ತಿ ಜೀವನದಲ್ಲಿ ಪರಿಚಯ ಆಗಿ ನಮಗೆ ಮಾರ್ಗದರ್ಶಕರಾಗಿ ಪ್ರತಿಯೊಬ್ಬ ನೌಕರರು ಕೂಡ ಒಳ್ಳೆಯ ಒಂದು ಗುರುವಾಗಿ ರಾಜಕೀಯವಾಗಿರ್ಬೋದು, ವೈಯಕ್ತಿಕವಾಗಿರ್ಬೋದು ಹಾಗೂ ವೃತ್ತಿಯ ಜೀವನದಲ್ಲೂ ಕೂಡ ಒಂದು ಅತ್ಯುತ್ತಮವಾದ ಸೇವೆಯನ್ನು ಸಲ್ಲಿಸಿದಂತಹ Govindaraju ಸರ್ಗೆ ನಮ್ಮ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಪ್ರತಿಯೊಬ್ಬ ನೌಕರರಿಂದನೂ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀವಿ. ಅದೇ ರೀತಿ ತಾವೆಲ್ಲರೂ ಕೂಡ ದಿನಾಂಕ 28/3/2025 ಶುಕ್ರವಾರ ಸಮಯ 11 ಗಂಟೆಗೆ ಇವರದೇ ಆದಂತ ಒಂದು ಸ್ವಂತ ಫಾರಂ ಹೌಸ್ ಅಲ್ಲಿ ಒಂದು ಔತಣಕೂಟ ಹಾಗೂ ಕೇಂದ್ರ ಸಮಿತಿ ಪದಾಧಿಕಾರಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಏರಿಸಿರ್ತಾರೆ. ತಾವೆಲ್ಲರೂ ಕೂಡ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮನ ಸಂಭ್ರಮಿಸೋಣ, ಈ ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ. ಯಾಕಂದ್ರೆ ನಾವು ಖುಷಿ ಖುಷಿಯಾಗಿ ವೈಯಕ್ತಿಕ ಜೀವನಕ್ಕೆ ಬೀಳ್ಕೊಡೋಣ ಹಾಗೂ ತಾಯಿ ಚಾಮುಂಡೇಶ್ವರಿ ಅವರಿಗೆ ಒಳ್ಳೆಯ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ತಾ ಪ್ರತಿಯೊಬ್ಬರಿಗೂ ಕೂಡ ಕಾಪಾಡ್ಲಿ.
ಹೋಗ್ಬೇಕಾದ್ರೆ ಸುರಕ್ಷತೆಯಿಂದ ಮೊದಲಿಗೆ ಹೆಚ್ಚಿನ ಆದ್ಯತೆ ಕೊಟ್ಟು ಮನೆ ಕಡೆ ಜಂಜಾಟ ಬಿಟ್ಟು ನಿಮ್ ಕೆಲಸ ಏನ್ ಬರ್ತೀರಾ ಆ ಕೆಲಸದ ಕಡೆ ನೀವು ಮಾಡ್ಕೊಂಡು ಹೋದ್ರೆ ಸುರಕ್ಷಿತವಾಗಿ ನಾವು ಕೆಲಸ ಮಾಡೋದು. ಸುರಕ್ಷತೆಗೆ ಹೆಚ್ಚಿನ ಆದ್ಯತೆ ಕೊಡಿ ಅಂತ ನಮ್ಮ ಲೈನ್ಮನ್ಗಳು ಯಾರು ನಮ್ಮ KB employees ಪ್ರತಿಯೊಬ್ರು ಇಡೀ ರಾಜ್ಯವ್ಯಾಪ್ತಿ ಯಾರಿದ್ದಾರೆ ಸುರಕ್ಷೆಗೆ ಹೆಚ್ಚಿನ ಆದ್ಯತೆ ಕೊಡಿ ಅಂತ ನಾನು ಇದ್ರಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ಇನ್ನೇನು ಇಲ್ಲ.
ಬಂಧುಗಳೇ, ವಯೋನಿವೃತ್ತಿಯನ್ನ ಆಚರಣೆ ಮಾಡ್ಕೊಳ್ತಾ ಇರುವಂತಹ ಎಂ Govindaraju ಸರ್ ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀವಿ. Thank you sir, ತುಂಬಾ ಒಂದು ಸಮಯ ಕೊಟ್ಟು ನಮ್ಗೆ ರೆಸ್ಪಾನ್ಸ್ ಮಾಡಿದ್ರಿ.